ರಾಜಕಾರಣಿಗಳೇ, ನೀವು ಸ್ಪರ್ಧಿಸ್ತಿರೋದು ಪಾಕಿಸ್ತಾನ ಅಥವಾ ಅಫ್ಘಾನಿಸ್ತಾನ ಅಲ್ಲ, ನೀವು ಸ್ಪರ್ಧಿಸ್ತಿರೋದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡ ನಾಡಲ್ಲಿ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ನೀವು ರಾಜಕಾರಣಿಗಳು ಮೊದಲು ಉರ್ದು pomplet ನ ಹಂಚೋದನ್ನ ನಿಲ್ಸಿ. ಕರ್ನಾಟಕದಲ್ಲಿ ಕನ್ನಡವೇ ರಾಷ್ಟ್ರ ಭಾಷೆ. ಎಷ್ಟೋ ಮುಸ್ಲಿಮರಿಗೆ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಬರುತ್ತೆ, ಆದ್ರೆ ನೀವು ರಾಜಕಾರಣಿಗಳೇ ನಿಮ್ಮ ರಾಜಕೀಯಕ್ಕೋಸ್ಕರ ಎಷ್ಟೋ ಮುಸ್ಲಿಮರನ್ನ ಕನ್ನಡದಿಂದ ದೂರ ಮಾಡ್ತಿದ್ದೀರಾ. ಮುಸ್ಲಿಮರೇ, ನಿಮ್ಮ ಮನೆಗಳಿಗೆ ಯಾರಾದ್ರೂ ಬಂದು ಈ ಉರ್ದು pomplet ಗಳನ್ನ ಕೊಟ್ರೆ ಮೊದಲು ಅವ್ರಿಗೆ ಮಕ್ಕುಗ್ದು ಕನ್ನಡದ pomplet ಕೊಡೋದಕ್ಕೆ ಹೇಳಿ. ಇದೇ ಜಾಗದಲ್ಲಿ ತೆಲುಗು, ತಮಿಳ್, ಮಲಯಾಳಂ ಇತ್ಯಾದಿ ಭಾಷೆ ಇಟ್ಕೊಂಡು pomplet ಹಂಚಿದ್ರೆ ನಾವ್ ಅದನ್ನ ಹೇಗ್ ವಿರೋಧಿಸ್ತಿದ್ವೋ ಅದೇ ರೀತಿ ಇದನ್ನು ವಿರೋಧಿಸ್ತಿದ್ವಿ ಅಷ್ಟೇ. ನಾವು ನಾವೆಲ್ಲರೂ ಚೆನ್ನಾಗೇ ಇದೀವಿ, ಆದ್ರೆ ಎಲ್ಲರ ಮಧ್ಯದಲ್ಲಿ ಬಿರುಕು ಮೂಡಿಸ್ತಿರೋದು ರಾಜಕಾರಣಿಗಳು. ಸಂತ ಶಿಶುನಾಳ ಶರೀಫರು, ರಂಜಾನ್ ಸಾಬ್, ನಿಸಾರ್ ಅಹ್ಮದ್, ಇಬ್ರಾಹಿಂ ಸುತಾರ್ ಅಂತವರು ಈ ನಮ್ಮ ಕನ್ನಡ ನಾಡಿಗೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಹಿಂದೂಗಳಲ್ಲಿ ಮಾತ್ರ ಕನ್ನಡಿಗರಿಲ್ಲ, ಮುಸ್ಲಿಂ, ಕ್ರಿಸ್ಟಿಯನ್ ನಲ್ಲೂ ಎಷ್ಟೋ ಕನ್ನಡಿಗರಿದ್ದಾರೆ. ಆದ್ರೆ ನಮ್ಮ ಮಧ್ಯೆ ಡಿವೈಡ್ ಅಂಡ್ ರೂಲ್ ಮಾಡ್ತಿರೋದು ರಾಜಕಾರಣಿಗಳು. ನಮ್ಮ ಮಾತೃಭಾಷೆ, ನಮ್ಮ ಧರ್ಮ, ಜಾತಿ ಏನೇ ಇದ್ರು ನಾವು ಹುಟ್ಟಿರೋದು ಕರ್ನಾಟಕದಲ್ಲಿ ಅಂದ ಮೇಲೆ ನಾವೆಲ್ಲ ಮೊದಲು ಕನ್ನಡಿಗರು, ಆಮೇಲೆ ಬೇರೆ ಎಲ್ಲ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅರಿವು ಮೂಡಿಸಿ.